ಎಲ್ಲ ಪಾಲಕರಿಗೂ ನಮಸ್ಕಾರ. ಇವತ್ತು alvas ಪರೀಕ್ಷೆಯ ಒಂದು ಫಲಿತಾಂಶ ಬಂದಿದೆ, ಪ್ರಥಮ ಸುತ್ತಿನ ಫಲಿತಾಂಶ ಬಂದಿದೆ. ಈ ಒಂದು ವೆಬ್ಸೈಟಿಗೆ ಹೋಗ್ಬೇಕು ನೀವು, alvasschools.com ಅಂತ. ಇದರ ಮೇಲೆ ಹೋದ್ಮೇಲೆ ನೋಟಿಫಿಕೇಶನ್ ಅಂತ ಕ್ಲಿಕ್ ಮಾಡಿ. ಅದಾದ್ಮೇಲೆ ಈ ಲಿಂಕ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಒಂದು ಲಿಂಕ್ ಇರುತ್ತೆ ಕೆಳಗಡೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲೊಂದು ರಿಸಲ್ಟ್ಸ್ ಅಂತ ಬರುತ್ತೆ, ರಿಸಲ್ಟ್ಸ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನಿಮ್ಮ ಅಪ್ಲಿಕೇಶನ್ ನಂಬರ್ ಹಾಕಬೇಕು. ಫಾರ್ ಎಕ್ಸಾಂಪಲ್ 60607 ಒಂದು ಅಪ್ಲಿಕೇಶನ್ ನಂಬರ್ ಹಾಕಿದ್ದೀನಿ. ಲಾಗಿನ್ ಅಂತ ಕೊಟ್ಟಾಗ ಆಯ್ಕೆ ಆಗದೇ ಇದ್ರೆ ಈ ತರ ಬರುತ್ತೆ, not selected. ಇದು ಅವರ ಒಂದು ರೋಲ್ ನಂಬರ್, ಅಪ್ಲಿಕೇಶನ್ ನಂಬರು ಆಗಿಲ್ಲ ಅಂತ ಗೊತ್ತಾಗತ್ತೆ. ಇನ್ನ ಆದವ್ರದ್ದು ಹೆಂಗ್ ಗೊತ್ತಾಗತ್ತೆ ಅಂತಂದ್ರೆ ಬ್ಯಾಕ್ ಹೋಗ್ಬೇಕು. ಇಲ್ಲಿ ಅಪ್ಲಿಕೇಶನ್ ನಂಬರು, ಒಂದು ಅಪ್ಲಿಕೇಶನ್ ನಂಬರ್ ಹೊಡಿತೀನಿ ನಾನು. ಇಲ್ಲಿ 61401 ಹೊಡಿತೀನಿ. ಇದು ಆಯ್ಕೆ ಆಗಿದೆ, ಪಾಸ್ ಅಂತ ಬರುತ್ತೆ. ಆಯ್ಕೆ ಆಗದಿದ್ರೆ not selected ಅಂತ ಇರುತ್ತೆ, ಅವ್ರ ಅಂಕ ಇರುತ್ತೆ. ಪಾಸ್ ಆದ್ರೆ ಅವ್ರ ಹೆಸರು ಇರುತ್ತೆ, ಅಪ್ಲಿಕೇಶನ್ ನಂಬರ್ ಇರುತ್ತೆ, ಮತ್ತೆ ನೆಕ್ಸ್ಟ್ ರೌಂಡ್ ಯಾವಾಗ ಅಂತ ಇರುತ್ತೆ. Selected for the second round. Second round ಯಾವಾಗ ಇರುತ್ತೆ ಅಂದ್ರೆ ಏಪ್ರಿಲ್ 21 ಇದೆ. ಅಂದ್ರೆ ಆಲ್ಮೋಸ್ಟ್ ನಿಮಗೆ ಒಂದು ತಿಂಗಳ 2-3 ದಿನ ಇರುತ್ತೆ. ಸೊ ನೆಕ್ಸ್ಟ್ ರೌಂಡಿಗೆ ಪ್ರಿಪೇರ್ ಆಗಿ ಚೆನ್ನಾಗಿ ಆದವರು, ಆಗದೇ ಇದ್ದವರು ಮತ್ತೆ ಬೇರೆ ಪರೀಕ್ಷೆಗಳ ಒಂದು ಫಲಿತಾಂಶಕ್ಕಾಗಿ ವೇಟ್ ಮಾಡಿ. ಇದು alvas result ನ ಚೆಕ್ ಮಾಡುವ ಒಂದು ರೀತಿ. ಮುಂದಿನ ದಿನಗಳಲ್ಲಿ ನೆಕ್ಸ್ಟ್ ರೌಂಡ್ ಆಯ್ಕೆ ಆದವರು ಏನು ಓದ್ಬೇಕು ಅಂತ ಚರ್ಚೆ ಮಾಡೋಣ. ಅಲ್ಲಿವರೆಗೆ thanks.